ಮಾಗಡಿ ಪಟ್ಟಣದ ಸಿದ್ಧಾರೂಢ ಸಮುದಾಯ ಭವನದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಸಂಸದ ಡಾ.CN ಮಂಜುನಾಥ್ ರವರ ಹುಟ್ಟುಹಬ್ಬ ಆಚರಣೆ ಪ್ರಯುಕ್ತ ಬೃಹತ್ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಂಸದರಾದ ಡಾ.CN ಮಂಜುನಾಥ್ ಭಾಗವಹಿಸಿ ಕೇಕ್ ಕತ್ತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರದಲ್ಲಿ ಮಾತನಾಡಿದ ಅವರು, 35 ವರ್ಷ ದಾಟಿದ ಯುವಕರು, 40 ವರ್ಷ ದಾಟಿದ ಮಹಿಳೆಯರು ಯಾವುದೇ ಕಾಯಿಲೆ ಇಲ್ಲದಿದ್ದರೂ ಸಹ ಪ್ರತಿ ವರ್ಷವೂ ಹೃದಯ ತಪಾಸಣೆ ಮಾಡಿಸಿಕೊಳ್ಳಬೇಕು. ಆಹಾರ ಪದ್ಧತಿ ಬದಲಾವಣೆಯಿಂದ ಕಾಯಿಲೆಗಳು ಹೆಚ್ಚುತ್ತಿವೆ. ರೈತರು, ಕೂಲಿ ಕಾರ್ಮಿಕರು ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಆನಂದಸ್ವಾಮಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂಆರ್ ರಾಘವೇಂದ್ರ, ಕೆಆರ್ ಪ್ರಸಾದ್ ಗೌಡ, ತಾಲೂಕು ಅಧ್ಯಕ್ಷ ವೀರಭದ್ರಯ್ಯ, ಭಾಸ್ಕರ್, ಜಯರಾಮು ಸೇರಿದಂತೆ ಬಿಜೆಪಿಯ ಮುಖಂಡರು ಭಾಗಿಯಾಗಿದ್ದರು.
ಗೋಷ್ಠಿಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಆನಂದ ಸ್ವಾಮಿ ಅವರಿದ್ದಾರೆ ಮತ್ತು ತಾಲೂಕು ಅಧ್ಯಕ್ಷರಾದಂಥ ಪ್ರಸಾದ್ ಗೌಡರಿದ್ದಾರೆ, ವೀರಭದ್ರಪ್ಪ ಅವರಿದ್ದಾರೆ ಮತ್ತು ಎಲ್ಲ ಮುಖಂಡರುಗಳು ಕೂಡ ಇಲ್ಲಿದ್ದಾರೆ. ಇವತ್ತು ನಾವು ಮಾಗಡಿ ಟೌನಲ್ಲಿ ಸುಮಾರು 200 ಜನರಿಗೆ ಒಂದು ಉಚಿತವಾದಂಥ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದು ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜ್ ವೈದ್ಯರಿಂದ ಮತ್ತು ಅವರ ಸಹಯೋಗದೊಂದಿಗೆ ಇವತ್ತೊಂದು ಉಚಿತ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಲಾಯಿತು. ಇದರಲ್ಲಿ 200 ಜನರಿಗೆ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಲಾಗಿದೆ. ಇದರಲ್ಲಿ ಎಲ್ಲ ವಿಭಾಗದ ಎಲ್ಲ ಸ್ಪೆಷಾಲಿಟಿ ವೈದ್ಯರುಗಳು ಕೂಡ ಇದರಲ್ಲಿದ್ದರು. ಇದರಲ್ಲಿ ಜನರಲ್ ಮೆಡಿಸಿನ್ ಆಗ್ಬೋದು, ENT ಮತ್ತು ಕಣ್ಣಿನ ವಿಭಾಗ ಮತ್ತು ಆರ್ಥೋಪೆಡಿಕ್ ಮೂಳೆ ತಜ್ಞರು ಹಾಗೂ ಮಕ್ಕಳ ತಜ್ಞರು ಮತ್ತು OBG gynaecologist ತಜ್ಞರು ಎಲ್ಲ ಇದ್ದು, ಇದ್ರ ಈ ಭಾಗದಲ್ಲಿ ಇದಾಗಿ ನಾನು ಕೇಳ್ತಾ ಇದ್ದೆ, ಸುಮಾರು 160 ಜನರಿಗೆ ಬ್ಲಡ್ ಶುಗರ್ ಆಗಿದೆ, ಟೆಸ್ಟ್ ಆಗಿದೆ. ಅದರಲ್ಲಿ 30 ಜನರಿಗೆ ಶುಗರು ತುಂಬ ಇದೆ, 400 300 ಎಲ್ಲ ಇದೆ. ಅದರಿಂದ ಇವತ್ತು ಭಾರತ ದೇಶದಲ್ಲಿ ಸುಮಾರು ಈ 60%ರಷ್ಟು ಸಾವುಗಳು ಇವತ್ತು ಜೀವನ ಶೈಲಿ ಆಧಾರಿತ ಕಾಯಿಲೆಗಳಿಂದ ಆಗ್ತಾ ಇದೆ. ಅದರಿಂದ ಹಿಂದೆ ಒಂದು ಕಾಲ ಇತ್ತು, ಮಕ್ಕಳು ತಂದೆ ತಾಯಿಗಳನ್ನ ಚಿಕಿತ್ಸೆಗೆ ಕರ್ಕೊಬರ್ತಾ ಇದ್ರು. ಇವತ್ತು ತಂದೆ ತಾಯಿಗಳು ಮಕ್ಕಳನ್ನ 20ರಿಂದ 40 ವರ್ಷದ ವಯೋಮಿತಿಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ಇವತ್ತು ಚಿಕಿತ್ಸೆಗೆ ಕರ್ಕೊಬರ್ತಕ್ಕಂಥ ಕಾಲಘಟ್ಟದಲ್ಲಿದ್ದೇವೆ. ಅದರಿಂದ ಇವತ್ತು 35 ವರ್ಷ ದಾಟಿದ ಗಂಡಸರುಗಳು, 45 ವರ್ಷ ದಾಟಿದ ಹೆಂಗಸರುಗಳು, ಅವ್ರಿಗೆ ಯಾವುದೇ ರೋಗ ಲಕ್ಷಣಗಳು ಇರಲಿ ಇಲ್ಲದೆ ಇರಲಿ ವಾರ್ಷಿಕವಾಗಿ ಒಂದು ತಪಾಸಣೆ ಮಾಡಬೇಕು. ಅದಕ್ಕೋಸ್ಕರ ಯಾಕೆಂದರೆ ಕೆಲವ್ರಿಗೆ ಒಂದು 400 ಬ್ಲಡ್ ಶುಗರ್ ಇದೆ, ಅವ್ರಿಗೇನು ಲಕ್ಷಣಗಳಿಲ್ಲ. ಇನ್ನು ಕೆಲವರಿಗೆ BP 200/100 ಇದೆ, ಅವರಿಗೆ ಲಕ್ಷಣಗಳಿಲ್ಲ. ಯಾಕೆಂದರೆ ಇವೆಲ್ಲ ಕಾಯಿಲೆಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಯಾಕೆಂದರೆ ಧೂಮಪಾನ ಜಾಸ್ತಿ ಆಗಿದೆ, ಮದ್ಯಪಾನ ಜಾಸ್ತಿ ಆಗಿದೆ, ಸಕ್ಕರೆ ಕಾಯಿಲೆ ಜಾಸ್ತಿ ಆಗಿದೆ, ನಂತರ ವ್ಯಾಯಾಮ ಇಲ್ಲ ಮತ್ತು ಆಹಾರ ಪದ್ಧತಿ ಬದಲಾವಣೆ ಆಗಿದೆ, ಆಹಾರ ಪದಾರ್ಥ ಬದಲಾವಣೆ ಆಗಿದೆ. ಅದರಲ್ಲೂ ಜೊತೆಗೆ ಒತ್ತಡ ಅನ್ನೋದೇ ಒಂದು ಹೊಸ ಒಂದು ಕಾಯಿಲೆ. ಒತ್ತಡ ಎಲ್ಲರಿಗೂ ಅವರವರ ವೃತ್ತಿಯಲ್ಲಿ ಒತ್ತಡ ಜಾಸ್ತಿ ಆಗಿದೆ. ಗಾಳಿ ಸರಿ ಇಲ್ಲ, ಗಾಳಿ ಮಾಲಿನ್ಯ ಇದೆ, ನೀರಿನ ಮಾಲಿನ್ಯ ಇದೆ, ಆಹಾರ ಮಾಲಿನ್ಯ ಇದೆ. ಅದರಿಂದ ಇವತ್ತು ನಾನು ಮೇಲ್ನೋಟಕ್ಕೆ ಚೆನ್ನಾಗಿದ್ದೀನಿ ಅಂದ್ಕೊಂಡಿದ್ರು ಒಳಗಡೆ ಏನಿದೆ ಅನ್ನೋದು ಗೊತ್ತಿಲ್ಲ. ಅದರಿಂದ ಈ ರೀತಿ ಆರೋಗ್ಯ ಶಿಬಿರಗಳನ್ನು, ಉಚಿತ ಆರೋಗ್ಯ ತಪಾಸಣೆಗಳನ್ನು ನಿರಂತರವಾಗಿ ನಾವು ಮಾಡುವ ಅವಶ್ಯಕತೆ ಇದೆ. ಸೊ ಹಾಗಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಸುಮಾರು ಈಗಾಗಲೇ ಹೇಳಿದೆ 200 ಜನರಿಗೆ ಇದೆ ಅಂತಂದರೆ, ಕೆಲವು ಕಾಯಿಲೆಗಳು ಪ್ರಾಥಮಿಕ ಹಂತದಲ್ಲಿ ಯಾವುದೇ ರೋಗ ಲಕ್ಷಣ ಇರಲ್ಲ. ಯಾವುದೇ ಕಾಯಿಲೆ ಆಗಲಿ, BP ಕಾಯಿಲೆ ಆಗಲಿ, ಸಕ್ಕರೆ ಕಾಯಿಲೆ ಆಗಲಿ, ಅಥವಾ ಹೃದಯಾಘಾತ. ಹೃದಯಾಘಾತ ಅನ್ನೋದು ಒಂದು ದೊಡ್ಡ ಪಿಡುಗು ಆಗಿದೆ ಇವತ್ತು. 30ರಷ್ಟು ಹೃದಯಾಘಾತ ಇವತ್ತು 45 ವರ್ಷಕ್ಕಿಂತ ಚಿಕ್ಕವರಲ್ಲಿ ಆಗ್ತಾ ಇದೆ. ಇವತ್ತು ಭಾರತ ದೇಶದಲ್ಲಿ ನಂಬರ್ 1 ಕಿಲ್ಲರ್ ಅಂದರೆ ಹೃದಯಾಘಾತ ಮತ್ತು ಬ್ರೈನ್ ಸ್ಟ್ರೋಕ್ ನಂಬರ್ 1 ಕಿಲ್ಲರ್. ಪ್ರತಿ ವರ್ಷ ಭಾರತ ದೇಶದಲ್ಲಿ ಸುಮಾರು 30 ಲಕ್ಷ ಜನರು ಇವತ್ತು ಈ ಹೃದಯಾಘಾತಕ್ಕೆ ತುತ್ತಾಗ್ತಾ ಇದ್ದಾರೆ. ಅದರಿಂದ ಜೀವನ ಶೈಲಿ ಬದಲಾವಣೆ ಆಗಬೇಕು ಮತ್ತು ವ್ಯಾಯಾಮ ಮಾಡ್ಕೋಬೇಕು, ಅಂದರೆ ಚೆಕಪ್ ಮಾಡಿಸ್ಕೋಬೇಕು. ಈ ರೀತಿ ಆರೋಗ್ಯ ಶಿಬಿರದ ತಪಾಸಣೆ ಶಿಬಿರದ ಅವಶ್ಯಕತೆ ತುಂಬ ಇದೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರು, ತಾಲೂಕಧ್ಯಕ್ಷರು ಮತ್ತು ಎಲ್ಲ ಮುಖಂಡರುಗಳನ್ನು ಮತ್ತು ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜಿನ ಎಲ್ಲ ಅವರ ವೈದ್ಯರುಗಳನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ ನಾನು. ಯಾಕೆಂದರೆ ಅವರುಗಳು ಬಂದಿದ್ದರಿಂದನೇ ಇವತ್ತು ಈ ಶಿಬಿರ ಯಶಸ್ವಿಯಾಗಿರೋದು. ಸೊ ಎಲ್ಲ ವೈದ್ಯರುಗಳನ್ನು, ಅವರ ಪ್ರಿನ್ಸಿಪಾಲ್ ಆಗ್ಬೋದು ಅಥವಾ ಅವರ ಚೇರ್ಮನ್ ಆಗ್ಬೋದು, ಯಾಕೆಂದರೆ ಅವರು ಕೂಡ ಸಹಕರಿಸಿದ್ದಾರೆ, ಅವರನ್ನು ನಾನು ಅಭಿನಂದಿಸ್ತೇನೆ. ನಂತರ ಇವಾಗ ನಾವು ನವರಾತ್ರಿ ಪ್ರಾರಂಭ ಆಗಿದೆ. ನಿನ್ನೆ ನವರಾತ್ರಿ ಪ್ರಾರಂಭ ಆಗಿದೆ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ನವರಾತ್ರಿಯ ಮತ್ತು ದಸರಾದ ಒಂದು ದೊಡ್ಡ ಗಿಫ್ಟ್ ಅಥವಾ ಕೊಡುಗೆಯನ್ನು ನಮ್ಮ ಭಾರತ ದೇಶದ ಜನರಿಗೆ ಕೊಟ್ಟಿದ್ದಾರೆ. ಅಂದರೆ GST ಮೊದಲೇನಾಗಿತ್ತು, ಬೇರೆ ಬೇರೆ ಟ್ಯಾಕ್ಸ್ ಇತ್ತು, ಸೇಲ್ಸ್ ಟ್ಯಾಕ್ಸ್ ಇತ್ತು, ಎಂಟ್ರಿ ಟ್ಯಾಕ್ಸ್ ಇತ್ತು, ವ್ಯಾಟ್ ಇತ್ತು, ನಂತರ ಸೆಸ್ ಇತ್ತು. ಸೊ ಈಗ ಜನರಿಗೆ ಕನ್ಫ್ಯೂಷನ್ ಆಗ್ತಾಯಿತ್ತು, ಎಲ್ಲ ಸೇರಿ ಏನಾಗ್ತಾಯಿತ್ತು, 30-40% ಟ್ಯಾಕ್ಸಲ್ಲೇ ಹೋಗ್ತಾಯಿತ್ತು. ಇವತ್ತು ಈ GST 2017ನೇ ಇಸ್ವಿನಲ್ಲಿ GST ಜಾರಿಗೆ ಬಂತು. ಇವತ್ತು ಈ ಸೆಪ್ಟೆಂಬರ್ 22 ನಿನ್ನೆ. ಸೊ ನಿನ್ನೆಯಿಂದ ಇದು ಒಂದು ಜಾರಿಗೆ ಬಂದಿದೆ. ಅದು ಹೊಸ ತಲೆಮಾರಿನ GST ಅಂತಲೇ ಹೇಳ್ಬೋದು. ಅಂದರೆ ಮೊದಲು 4 ಸ್ಲ್ಯಾಬ್ ಇತ್ತು, 5%, 12%, 18%, 28 ಇತ್ತು. ಇವತ್ತು ಎರಡೇ ಸ್ಲ್ಯಾಬು, 5 ಅಥವಾ 18. ಇವತ್ತು 99%ರಷ್ಟು ಜನಸಾಮಾನ್ಯರು ಉಪಯೋಗಿಸ್ತಕ್ಕಂಥ ಪದಾರ್ಥಗಳು, ಉಪಕರಣಗಳು 5% ಸ್ಲ್ಯಾಬಿಗೆ ಬಂದಿದೆ. ಇದರಿಂದ ಜನರಿಗೆ ಸುಮಾರು ಅಂದರೆ ಜನಸಾಮಾನ್ಯರಿಗೆ, ಮಧ್ಯಮ ವರ್ಗದವರಿಗೆ ಮತ್ತು ರೋಗಿಗಳಿಗೆ ಮತ್ತು ರೈತರುಗಳಿಗೆ, ವಿದ್ಯಾರ್ಥಿಗಳಿಗೆ, ಎಲ್ಲರಿಗೂ ಸರ್ವರಿಗೂ ಕೂಡ ಇದು GST ಕಡಿಮೆ ಆಗಿರೋದು. ಈ ಸಂದರ್ಭದಲ್ಲಿ ನಾವು ನರೇಂದ್ರ ಮೋದಿಯವರನ್ನು ಮತ್ತು ನಿರ್ಮಲಾ ಸೀತಾರಾಮನ್ ಅವರನ್ನು ಮತ್ತು ಈ GSTಗೆ ಇದು ಕೇವಲ ಏಕಪಕ್ಷ ನಿರ್ಧಾರ ಅಲ್ಲ. ಇದರಲ್ಲಿ GOM ಅಂತ ಇದೆ, ಗ್ರೂಪ್ ಆಫ್ ಮಿನಿಸ್ಟರ್ಸು ಎಲ್ಲರ ಅವರ ಅಭಿಪ್ರಾಯವನ್ನು ತೆಗೆದುಕೊಂಡಿದ್ದಾರೆ. ಇದರಲ್ಲಿ ಎಲ್ಲ ರಾಜ್ಯಗಳ ಇದು ಫೈನಾನ್ಸ್ ಮಿನಿಸ್ಟ್ರುಗಳು ಕೂಡ ಆಗಿ ನಂತರ ಅವರು ರಿಪೋರ್ಟ್ ಕೊಟ್ಟು ಇದು ಮಾಡೋದು ಸೂಕ್ತ ಅಂತ ಆಗಿ ಈ ನಿರ್ಧಾರ ಆಗಿದೆ. ಇವತ್ತು ಜೊತೆಗೆ ಈ ವರ್ಷ ಎರಡು ರೀತಿಯ ಒಂದು ಕೊಡುಗೆ ಅಂತ ಹೇಳ್ಬೋದು. ಒಂದು, 12 ಲಕ್ಷದವರೆಗೆ ಇನ್ಕಮ್ ಟ್ಯಾಕ್ಸ್ ಇಲ್ಲ. ಇದರಿಂದ ಏನಾಗುತ್ತೆ, ಜನರ ಕೈನಲ್ಲಿ ಸ್ವಲ್ಪ ದುಡ್ಡು ಓಡಾಡುತ್ತೆ. ಅದರಿಂದ ನಂತರ ಇನ್ನೊಂದು ಬಹಳ ಮುಖ್ಯವಾದದ್ದು, ಈಗ ನೋಡಿ, ಲೈಫ್ ಇನ್ಶೂರೆನ್ಸ್ಗೆ tax zero tax, health insurance zero tax, ನಂತರ ಕೆಲವೆಲ್ಲ ಉಪಕರಣಗಳು 33 ಔಷಧಿಗಳಿಗೆ, ಕ್ಯಾನ್ಸರ್ಗೆ ಸಂಬಂಧಪಟ್ಟ ಮತ್ತು ಜೊತೆಗೆ 33 ಔಷಧಿಗಳಿಗೆ ಝೀರೋ ಟ್ಯಾಕ್ಸ್ ಇದೆ ಇವತ್ತು, ಯಾವುದು GST tax. ಇದರಿಂದ ಸಾಮಾನ್ಯ ಜನರಿಗೆ, ಮಧ್ಯಮ ವರ್ಗದವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರುಗಳಿಗೆ ಬಹಳ ಅನುಕೂಲ ಆಗುತ್ತೆ. ಅದೇ ರೀತಿ ಕೆಲವು ಉಪಕರಣಗಳಿಗೂ 5% ಮತ್ತು ವಿದ್ಯಾರ್ಥಿಗಳಿಗೆ ಅವರು ಓದ್ಲಿಕ್ಕೆ ಬೇಕಾಗತಕ್ಕಂಥ ಸಾಮಗ್ರಿಗಳೇನಾಗಿದೆ, ಪುಸ್ತಕ ಆಗ್ಬೋದು, ನೋಟ್ಬುಕ್ ಆಗ್ಬೋದು, ಕ್ರಯಾನ್ಸ್ ಆಗ್ಬೋದು, ಅದೆಲ್ಲ ಝೀರೋ ಟ್ಯಾಕ್ಸ್. ವಿದ್ಯಾರ್ಥಿಗಳಿಗೂ ಕೂಡ ಇವತ್ತು ಝೀರೋ ಟ್ಯಾಕ್ಸ್ ಆಗಿದೆ. ಮತ್ತು ರೈತರುಗಳಿಗೆ ಇವತ್ತು ಟ್ರ್ಯಾಕ್ಟರ್ ಆಗ್ಬೋದು, ಅದಕ್ಕೆ ಬೇಕಾದಂಥ ಉಪಕರಣಗಳು, ಬಿಡಿ ಉಪಕರಣ ಎಲ್ಲ 5% ರೇಂಜಿಗೆ ಬಂದಿದೆ. ಮತ್ತು ಫರ್ಟಿಲೈಸರ್ಸು ಎಲ್ಲ ಅವರ ಅಗ್ರಿಕಲ್ಚರ್ ಉಪಕರಣಗಳಿಗೂ ಕೂಡ 5% ಟ್ಯಾಕ್ಸ್ ಆಗಿದೆ. ನಂತರ ಕನ್ಸ್ಟ್ರಕ್ಷನ್ಗೆ ಹೋಗ್ಬೋದು, ಮನೆ ಕಟ್ಟೋರಿಗೆ ಮೊದಲೆಲ್ಲ ಎಷ್ಟು 28% ಇತ್ತು. ಸಿಮೆಂಟ್ ಆಗ್ಬೋದು, ರೆಫ್ರಿಜರೇಟರ್ ಆಗ್ಬೋದು, TV ಆಗ್ಬೋದು, ಮಾರ್ಬಲ್ ಆಗ್ಬೋದು, ನಿಮ್ಮ ಇದು ಗ್ರಾನೈಟ್ಸ್ ಆಗ್ಬೋದು, ಇವೆಲ್ಲ 18% ಸ್ಲ್ಯಾಬಿಗೆ ಬಂದಿದೆ. ಸೊ ಅದರಿಂದ ಇವ ಒಟ್ಟು 453 ಐಟಮ್ಸ್ ಇದೆ. ಈ 453 ಐಟಮ್ಸಲ್ಲಿ 410 ಐಟಮ್ಸು 5% ಸ್ಲ್ಯಾಬಿಗೆ ಬಂದಿದೆ. ಸೊ ಹೀಗಾಗಿ ಇದೊಂದು ಜನಸಾಮಾನ್ಯರಿಗೆ ಕೊಡತಕ್ಕಂಥ ಒಂದು ಅದ್ಭುತವಾದಂಥ ಕೊಡುಗೆ. ಅಂದರೆ ಪ್ರಧಾನಮಂತ್ರಿಯವರ ಘೋಷವಾಕ್ಯನೂ ಅದೇ ಇದೆ, ನಾಗರಿಕ ದೇವೋ ಭವ ಅಂತ. ಅಂದರೆ ನಾಗರಿಕರಿಗೆ ಅವರೇ ನಾಗರಿಕ, ಜನಸಾಮಾನ್ಯರೇ ದೇವರುಗಳು ಅನ್ನುವ ದೃಷ್ಟಿನಲ್ಲಿ ಈ ಬಜೆಟನ್ನು ಕೊಟ್ಟಿದ್ದಾರೆ. ಅಂದರೆ ಒಂದು ಇವತ್ತು ಭಾರತ ದೇಶ ಒಂದು ಸದೃಢ ಆರ್ಥಿಕ ಪ್ರಗತಿಯನ್ನು ಕಾಣ್ತಾ ಇದೆ. ಇಡೀ ವಿಶ್ವದಲ್ಲಿ ಇವತ್ತು ಭಾರತ ದೇಶ 4ನೇ ಸ್ಥಾನದಲ್ಲಿದೆ, fourth largest economy in the world. ಅಂದರೆ ನಾವು ಇವನ್ ಜಪಾನನ್ನು ಹಿಂದಿಕ್ಕಿದ್ದೀವಿ, ಬಹುಶಃ ಇನ್ನೆರಡು ವರ್ಷದಲ್ಲಿ ಜರ್ಮನಿಯನ್ನು ಹಿಂದಿಕ್ಕಿ ನಾವು ಮೇಲ್ಗೆ ಹೋಗತಕ್ಕಂಥ ಇದು. ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಕೂಡ ಸ್ವದೇಶಿ ವಸ್ತುಗಳಿಗೆ ಹೆಚ್ಚು ಮಹತ್ವ ಕೊಡಬೇಕು. ನಮ್ಮಲ್ಲೇ ತಯಾರಾದಂಥ, ನಮ್ಮಲ್ಲೇ ಉತ್ಪಾದಿಸುವಂಥ ಯಾವುದೇ ಒಂದು ಪದಾರ್ಥ ಆಗ್ಬೋದು, ವೆಹಿಕಲ್ ಆಗ್ಬೋದು, ಅಥವಾ ಯಾವುದೇ ಒಂದು ಉಪಕರಣ ಆಗ್ಬೋದು, ಈ ರೀತಿ ನಾವು ಹೆಚ್ಚು ನಮ್ಮ ಉತ್ಪಾದಕರಿಗೆ ಹೆಚ್ಚು ಪ್ರೋತ್ಸಾಹ ಕೊಡಬೇಕು. ಸೊ ಈ ರೀತಿ ನಾವು ಇದು ಈ ಬಜೆಟಲ್ಲಿ ಏನಾಗಿದೆ, GST ಇದು ಒಂದು ಅದ್ಭುತವಾದಂತಹ ಒಂದು ಕೊಡುಗೆ. ಯಾಕೆಂದರೆ ಹಲವಾರು ಜನರದು ಬೇಡಿಕೆ ಇತ್ತು, ಸ್ವಲ್ಪ ಟ್ಯಾಕ್ಸ್ ಜಾಸ್ತಿ ಇದೆ ಜಾಸ್ತಿ ಇದೆ ಅಂತ. ಇದರಿಂದ ಪ್ರತಿಯೊಂದು ವಸ್ತುಗಳ ಬೆಲೆನೂ ಕೂಡ ಕಡಿಮೆ ಆಗುತ್ತೆ ಮತ್ತು ಜನರ ಕೈನಲ್ಲೂ ಸ್ವಲ್ಪ ದುಡ್ಡು ಓಡಾಡುತ್ತೆ. ಈಗ 1,000 ರೂಪಾಯಿಗೆ ಕೊಂಡ್ಕೊಳ್ಳೋ ವಸ್ತು ಈಗ 800 ರೂಪಾಯಿಗೆ ಬರುತ್ತೆ, ಅಥವಾ 1 ಲಕ್ಷ ರೂಪಾಯಿಗೆ ಕೊಂಡ್ಕೊಳ್ಳೋ ವಸ್ತು ಇವತ್ತು 90,000 85,000ಕ್ಕೆ ಬರುತ್ತೆ. ಹೀಗಾಗಿ ಇದನ್ನು ನಾವು ಈ ಸಂದರ್ಭದಲ್ಲಿ ನಾವು ನಮ್ಮ ಸರ್ಕಾರವನ್ನು, BJP ಸರ್ಕಾರವನ್ನು ಮತ್ತು ಪ್ರಧಾನಮಂತ್ರಿಯವರನ್ನು ನಾವು ಅಭಿನಂದಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಜನರು ನಮ್ಮ ರಾಷ್ಟ್ರೀಯತೆ ದೃಷ್ಟಿಯಲ್ಲಿ ಕೆಲಸ ಮಾಡಿ ನಮ್ಮ ಉತ್ಪಾದನೆಗಳಿಗೆ ನಾವೇ ಸಹಾಯ ಮಾಡಬೇಕಾಗುತ್ತೆ.
ಸರ್, ಇವಾಗ ಅತಿ ಹೆಚ್ಚು ಟ್ಯಾಕ್ಸು ಕರ್ನಾಟಕದಿಂದ ಹೋಗ್ತಾ ಇದೆ. ಇವಾಗ ಟ್ಯಾಕ್ಸು ಇದು GST ಕಡಿಮೆ ಮಾಡಿರೋದ್ರಿಂದ ನಮ್ಮ ಕರ್ನಾಟಕಕ್ಕೆ ಜಾಸ್ತಿ ನಷ್ಟ, 1 ಲಕ್ಷ ಕೋಟಿ.
ಇಲ್ಲ ಇಲ್ಲ, ಅವೆಲ್ಲ ಏನಾಗುತ್ತೆ ಗೊತ್ತಾ, ಈಗ ಈ GST ಇದೆಯಲ್ಲ, ಈ GSTಯಿಂದ ಭಾರತ ಸರ್ಕಾರಕ್ಕೆ ಟೋಟಲಿ ಇಡೀ ಇಂಡಿಯಾಗೆ 48,000 ಕೋಟಿ. ಅದು ಲೆಕ್ಕ ಸರಿಯಿಲ್ಲ ನೀವು ಹೇಳೋ ಆ ಲೆಕ್ಕ. ಇಡೀ ಭಾರತ ದೇಶಕ್ಕೆ ಎಷ್ಟು ಕಡಿಮೆ ಆಗ್ಬೋದು? 48,000 ಕೋಟಿ ಜಾಸ್ತಿ ಆಗ್ಬೋದು. ಬಟ್ ಇದು ವಾಲ್ಯೂಮ್ ಕಮ್ ರೆವಿನ್ಯೂ ಮಾಡಲ್ ಅಂತ. ಏನಪ್ಪ ಅಂದರೆ, ಈಗ GST ದರ ಕಡಿಮೆ ಆಗಿರೋದ್ರಿಂದ ಹೆಚ್ಚು ವ್ಯಾಪಾರ ವಹಿವಾಟು ಆಗುತ್ತೆ, ಅದರಿಂದ ಜಾಸ್ತಿ ಆಗುತ್ತೆ. ಇವಾಗ ಒಂದು ಉದಾಹರಣೆ ಹೇಳ್ತೀನಿ. ಒಂದು ಏರೋಪ್ಲೇನ್ ಇದೆ, ನೀವು 250 ಸೀಟ್ ಏರೋಪ್ಲೇನ್ ಇದೆ, ಅದರಲ್ಲಿ ನೀವು ಜಾಸ್ತಿ ರೇಟಲ್ಲಿ ಬರೀ 75 ಜನ ಕರ್ಕೊಂಡು ಹೋಗ್ತಿದ್ದೀರಾ. ನೀವು ಕಡಿಮೆ ರೇಟಲ್ಲಿ 250 ಜನ ಕರ್ಕೊಂಡು ಹೋದರೆ ಅಷ್ಟೇ ಡೀಸೆಲ್ಲು, ಅಷ್ಟೇ ಫ್ಯೂಯಲ್ಲು, ಅಷ್ಟೇ ಏರ್ ಹೋಸ್ಟೆಸ್ಸು, ಅದೇ ಸೊ ಆವಾಗ ನಿಮಗೆ ಇನ್ನೂ ಆದಾಯ ಜಾಸ್ತಿ ಆಗುತ್ತೆ. ಅದರಿಂದ ಈಗ ಒಂದು ಲೆಕ್ಕದ ಪ್ರಕಾರ SBM research unit ಅಂತ ಇದೆ, State Bank of India research unit ಪ್ರಕಾರ ನಮಗೆ ಈ GSTಯಿಂದ ಲಾಸ್ ಆಗೋದು ಮೋಸ್ಟ್ಲಿ 3,700 ಕೋಟಿ ಅಷ್ಟೇ. ಆಮೇಲೆ ಏನಾಗಿದೆ, GSTನಲ್ಲಿ ನೀವು ನೋಡಿರ್ಬೋದು, ಯಾವುದೇ ಒಂದು ಅಂಗಡಿಗೆ ಹೋದಾಗ GSTನಲ್ಲಿ ಈಗ ಎಷ್ಟು 20 ರೂಪಾಯಿ GST ಕಟ್ಟಬೇಕು ಅನ್ನಿ. ನೀವ್ಯಾವುದೋ ಹೋಟ್ಲಿಗೆ ಹೋಗ್ತೀರಾ, ಸ್ಟೇಟ್ಗೆ 10 ರೂಪಾಯಿ, ಸೆಂಟ್ರಿಗೆ 10 ರೂಪಾಯಿ. ನಿಮ್ಮ ಸ್ಟೇಟ್ದು 10 ರೂಪಾಯಿ ಇಲ್ಲೇ ಬಂದ್ಬಿಡ್ತಲ್ಲ, ಸ್ಟೇಟ್ದು 10 ರೂಪಾಯಿ ನಿಮ್ಮ ಅಕೌಂಟ್ಗೆ, ಸ್ಟೇಟ್ ಅಕೌಂಟ್ಗೆ ಬಂದ್ಬಿಡುತ್ತೆ. ಅದರಿಂದ ಇವತ್ತು ಈಗ ಹಿಂದೆ GST ಜಾಸ್ತಿ ಇತ್ತು, ಅದು ಸ್ಟೇಟ್ಗೂ ಬಂದಿದೆ. ಇವೇ ಈಗ 20 ರೂಪಾಯಿ ಸುಮ್ಮನೆ ಉದಾಹರಣೆಗೆ 10 ರೂಪಾಯಿ ಸ್ಟೇಟ್ಗೆ ಕ್ರೆಡಿಟ್ ಆಗುತ್ತೆ, ಇನ್ನು 10 ರೂಪಾಯಿ ಸೆಂಟ್ರಲ್ಗೆ ಹೋಗುತ್ತೆ, ಆ ಥರ.